ನೋಡಿ.
ಜಗದೀಶ್ ಸರ್, ನಾನು ಈ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದೆ.
ಹಾ ಹಾ
ಆಫ್ಟರ್ biggboss ನೀವು ಮೂರು ಜನನು ಒಂದ್ ಫ್ರೇಮ್ ಅಲ್ಲಿ ನೋಡ್ಬೇಕು ಅಂತ.
ಓಕೆ
ಎಷ್ಟು ಖುಷಿ ಆಗುತ್ತೆ, ಇರೋ ಬರೋ ಮನಸ್ತಾಪ ಎಲ್ಲ ಮುಗೀತು ಅಂತ.
ಓ
ಡೆಫಿನೆಟ್ಲಿ ಆ biggboss ಅನ್ನೋದು ಒಂದು ಪ್ಲಾಟ್ಫಾರ್ಮು, ಸೀಸನ್ 11 ಒಂದು ಕುಟುಂಬದ ತರ. ಪ್ರತಿಯೊಬ್ಬರು ಕೂಡ ಅಲ್ಲಿ ಹೊರಗಡೆ ನಾವು ಏನೇ ಆಟ ಆಡಿರ್ಬೋದು, ಕಿತ್ತಾಡಿರ್ಬೋದು, ಹೊರಗಡೆ ಬಂದಾಗ we all feel that we belong to season 11 family ಅಂತ. ಸಂತು ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ, ಮೇಡಮ್ ಅವರು ಎಸ್ ಜೊತೆಲಿ ಇರ್ತಾರೆ ಅಂತ ಗೊತ್ತು ನನಗೆ.
ಹೇಳಿ ಸರ್, ಅದೇ ಬ್ರದರ್ ಸಿಸ್ಟರ್ ಕಾಂಬಿನೇಷನ್ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹಾ ಹಾ yes, definitely definitely definitely.
ಅಲ್ಲಿಂದ ಅಲ್ಲಿಗೆ ಅದು biggboss biggboss ಅಷ್ಟೇ ಅದು. okay
ತುಂಬಾ ಖುಷಿ ಆಗುತ್ತೆ. ಎಸ್ಪೆಷಲಿ ಸಂತು ಹತ್ರ ಮಾತಾಡ್ಬೇಕಾದ್ರೆ ಪ್ರತಿ ಒಂದು ಸೆಕೆಂಡು ಕೂಡ ನಗದನ್ನ ಈಗಲೂ ಕೂಡ ಅಲ್ಲಿ ನಾವು ನಕ್ಕೊಂಡೆ ಏನೋ ನಗ್ತಾ ಇದ್ವಿ. It's a great moment that ಏನೋ ಅವರೆಲ್ಲ ಜೊತೆಲಿರೋದು ಅಥವಾ ಜೊತೆ ಸಿಕ್ಕಿರೋದು. ಆಮೇಲೆ ನಮಗೆ ಒಬ್ಬ ಲಾಯರ್, ಒಬ್ಬ ಅಡ್ವೊಕೇಟ್ ಆಗಿ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಈ ಪ್ಲಾಟ್ಫಾರ್ಮ್ ಹೋಗಿರೋದೇ ಒಂದು ದೊಡ್ಡ ಅದೃಷ್ಟ ನಮಗೆ. I think it's a blessings that ಏನೋ ಇನ್ ಡಿಸ್ಗೈಸ್ ಅಂತ ಹೇಳ್ಬೋದು. ಏನೇ ಇರ್ಬೋದು, ಎತ್ತೇ ಇರ್ಬೋದು. ಈಗ Ranjith ಅಷ್ಟೇ, ನಾನು Ranjith ಒಳಗಡೆ we had some small differences ಏನೋ ಇನ್ the biggboss. ಇವತ್ತು ಆಕ್ಚುಲಿ ಇವತ್ತಿನ ಮದುವೆಗೆ ನನಗೆ ಇನ್ವಿಟೇಷನ್ ಇರಲಿಲ್ಲ. ಬೆಳಗ್ಗೆ 10 ಗಂಟೆಗೆ ಗೋಲ್ಡ್ ನಮ್ಮ ಮನೆಗೆ ಬಂದು ಏನೋ ಹೊಡಿಕಲ್ ಏನೋ ಮದುವೆ ಇದೆ ಅಂತಂದ, ನಡಿಯೋ ಅವ್ನು ಸ್ವಲ್ಪ ಗೋಲಿ ಕೊಡೋಣ ಅವನಿಗೆ ರಂಜಿತ್ಗೆ ಅಂತ ಬಂದಿದ್ದು. It was a great moment and thanks lot. In fact ಈ ಒಂದು ಮೂಮೆಂಟ್ಸ್ ಇಂದ ನಮ್ಗೆ ಅನ್ಸುತ್ತೆ, ನಮ್ಗೊಂದು ಆತ್ಮವಿಶ್ವಾಸ ಮತ್ತೆ ಆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಜನ ಯಾವತ್ತು ನಮಗೆ ಆ ಸ್ಪೆಷಲ್ ಫೀಲ್ ಮಾಡಿದ್ದಾರೆ. ನಾವು ಸದಾಕಾಲ ಈ ಜನಗಳಿಗೋಸ್ಕರ ಋಣಿಯಾಗಿರ್ತೀವಿ. ಇನ್ಫ್ಯಾಕ್ಟ್ ಯಾರಾಗಿರ್ಬೋದು. Thanks lot, love you all and special thanks to both of this people. ಯಾಕಂದ್ರೆ ಅಟ್ಲೀಸ್ಟ್ I think 6 ತಿಂಗಳಾಗಿರ್ಬೋದಾ?
ಹೌದು.
6 ತಿಂಗಳಾದ್ಮೇಲೆ ಇಬ್ಬರು ಹಿಡ್ಕೊಂಡಿದೀವಿ. ಗಂಡ ಹೆಂಡತಿ ಇಬ್ಬರು ಕೈ ಹಿಡ್ಕೊಂಡ್ಬರ್ತಾರೆ. ನಮ್ಗೊಂದೊಂದು really I feel very special for both of them. ಯಾಕಂದ್ರೆ ನಾನು ಗಂಡು ಹೊಸ ಮದುವೆ ಗಂಡು ಕೈ ಹಿಡ್ಕೊಂಡು ನೋಡಿದೀನಿ. ಸಂತು ಎಷ್ಟು ಇಷ್ಟಪಡ್ತಾನೆ ಹೆಂಡತಿ ಅಂತ ಇವತ್ತೇ ನನ್ಗೆ ಗೊತ್ತಾಗುತ್ತೆ. ನಾನು ಹೆಂಡತಿ ಕೈ ಹಿಡ್ಕೊಳಲ್ಲ, ಇನ್ಮೇಲೆ ನಾನು ಇದನ್ನ ಮಾಡಬೇಕು.
ಜಗ್ಗಿ ಸರ್, ಈಗ biggboss ಇಂದ ಹೊರಗೆ ಬರಕ್, Ranjith ಹೊರಗಡೆ ಬರಕ್ ನೀವೇ ಕಾರಣ ಆಗಿದ್ದು.
ಆಮೇಲೆ
ಬಟ್ ಆ ಮನಸ್ತಾಪ ಬಿಟ್ಟು ಮದುವೆಗೆ ಬಂದಿದ್ದೀರಲ್ಲ, ಅದು ಖುಷಿ. ಅದು ಕರೀದೇ ಇದ್ರು ಬಂದಿದ್ದು, ಅದಕ್ಕಿನ್ನೂ ಖುಷಿ.
ಇಲ್ಲ ಇಲ್ಲ, ಇವನು Ranjith ಟ್ರೈ ಮಾಡಿದನಂತೆ.
ಓಕೆ Okay,
ನನ್ನ mobile was not reachable. Still ಋಣ ಅನ್ನೋದಿದ್ರೆ ಹುಡ್ಕೊಂಡ್ ಬರ್ತದೆ ಅನ್ನೋದಕ್ಕೆ ನಾನು ಇವತ್ತು ಮದುವೆ ಮತ್ತೆ ನಾನೇ ಕಾರಣ, ನಾನೇ ಹುಡ್ಕೊಂಡ್ ಬಂದೆ. Because ಈ ಮದುವೆ ಬರ್ಬೇಕು ಅಂತ ಋಣ ಇತ್ತು ಅನ್ಸುತ್ತೆ. ಎಸ್ ಎಸ್, ಹೇಳಿ ಹೇಳಿ ಸಂತು.
ಹೇಳಿ ಸಂತೋಷ್.
ನಮಗೂ ಯಾಕಂದ್ರೆ ನಾನು ಇದ್ದಂತ ಒಂದು ಅಷ್ಟು ವಾರಗಳಲ್ಲಿ ನಾನು ಯಾರ್ದಾದ್ರೂ ಫ್ಯಾನ್ ಆಗಿದ್ರೆ ಅದು ಜಗದೀಶ್ ಸರ್ಗೆ ಮಾತ್ರ. ನಾನು ಟಿವಿಲಿ ಬಂದಾಗ ಮಿಮಿಕ್ರಿ ಎಲ್ಲ ಮಾಡ್ಬಿಟ್ಟಿದ್ದೆ.
ಪಕ್ಕದಲ್ಲಿ ಅಮ್ಮ ಇದ್ದಾಳೆ, ಹಾಕೊಂಡ್ ಸಾಯಂಕಾಲ ಮನೆಗೆ ಹೋದ್ರೆ ಎರಡು ಬಿಡ್ತಾರೆ ನಿನಗೆ.
ಇಲ್ಲ ಇಲ್ಲ,
ಅಯ್ಯೋ, ಇವತ್ತಲ್ಲ ಸರ್, ಎಲ್ಲ ಇಂಟರ್ವ್ಯೂ ಅಲ್ಲೂ ಹೇಳ್ಬಿಟ್ಟಿದ್ದಾರೆ.
ನಾನು
Thank you, thank you,
ಹೌದು, ಇಲ್ಲ ಹೌದು, ಜೆನ್ಯೂನ್.
ಫ್ಯಾನು, ಜಗದೀಶ್ ಸರ್ ಫ್ಯಾನು. ಯಾಕಂದ್ರೆ ಅಷ್ಟು ಈಸಿಯಾಗಿ, ಅಷ್ಟು ಒಂದು ರಗಡ್ ಆಗಿ, ಒಂದು ಖಡಕ್ಕಾಗಿ ಒಂದು ಡೈಲಾಗ್ ಸ್ಪೀಚ್ ಐತಲ್ಲ, ಅದು ಯಾರಿಗೂ ಬರಲ್ಲ ಸಮಯಕ್ಕೆ ತಕ್ಕಂಗೆ.
ಏನ್ ಗುಂಡಮ್ಮ, ಯಾವುದು?
ಅದನ್ನ ಅವ್ರು ಮಾಡ್ತಾ ಇದ್ರು.
thank you. It's God's blessing.
ತುಂಬಾ ಇದ್ದಿನ ಇರ್ಬೇಕಾಗಿತ್ತು, ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದು ಕಾರಣಾಂತರಗಳಿಂದ ಆಗಿಲ್ಲ. ಬಟ್ ನಾವಂತೂ ಮರೆಯಂಗಿಲ್ಲ. ಮಜಾ ಬ ಬ ಬ ಬ ಬ ಬ ಬ ಮಜಾ ಬರ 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 ಅಂತ,
ಫೋನಲ್ಲಿ ಬಂದಿದ್ದು ಬ್ರದರ್.
ಮಜಾ ಬರ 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 ಅಂತ.
ಜಗದೀಶ್ನ ಯಾರು ಕಾಪಿ ಮಾಡಕ್ ಆಗಲ್ಲ, ಅದಂತೂ ಸತ್ಯ.
ನೀವೇ.
ಜಗದೀಶ್ ಕಾಪಿ ತುಂಬಾ ಕಷ್ಟ.
ಕಾಪಿ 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 ಕಷ್ಟ ಅಲ್ವಾ?
ಓಕೆ.
ಅವ್ರು ಯಾವಾಗ ಕಿಕ್ಗೋಸ್ಕರ ಮಾಡ್ತಾರೋ, ಕಂಟೆಂಟ್ಗೋಸ್ಕರ ಮಾಡ್ತಾರೋ.
ಇಲ್ಲ, ನಾವು ಜಗದೀಶ್ ಸರ್ನ ಕಾಪಿ ಮಾಡಕ್ಕಾಗಲ್ಲ, goldsuresh ಅವ್ರು ಕಾಪಿ ಮಾಡೋದು. ಯಾಕೆ ಹೇಳಿ? ಇಲ್ಲಿ ನೋಡಿ ಗೋಲ್ಡ್.
ಓ,
ಅಲ್ವಾ?
ಹಾಕೊಂಬಂದಿದ್ರೆ ಬಿಚ್ಕೊಂಡ್ಬಿಡ್ತಾ ಇದ್ವಿ, ಅದಕ್ಕೆ ಹಾಕೊಂಬಂದಿಲ್ಲ ಅವನು.
ಓಕೆ manasa, ನೀವ್ ಹೇಳ್ಬೇಕು, ಯಾಕಂದ್ರೆ ಸಣ್ಣ ಪುಟ್ಟ ಮನಸ್ತಾಪ biggboss ಅಲ್ಲಿ ಇದ್ದೇ ಇತ್ತು. ಬಟ್ ಇವತ್ತೆಲ್ಲರೂ ಒಟ್ಟಿಗೆ ಸೇರಿ ಖುಷಿ ಖುಷಿಯಾಗಿದ್ದೀರಾ, ಅದನ್ನ ನೋಡಕ್ ನಮಗೂ ಖುಷಿನೇ.
ಮದುವೆಗೆ ಬಂದಿರೋದೇ ಎಲ್ರು ಖುಷಿಯಾಗಿರಕ್ಕೋಸ್ಕರ. ಇಲ್ಲಿ ಬಂದ್ ಕಿತ್ತಾಡಕ್ಕಾಗುತ್ತೆ? ಇದೇನ್ biggboss, mini big ಬಾಸ್?
ಅಂದ್ರೆ biggboss ಅಲ್ಲಿ ಕಿತ್ತಾಡ್ದಿ ಅಂತ ಆಯ್ತು ಮತ್ತೆ ಈಗ.
ನಾನ್ ಅಷ್ಟೇ ಅಲ್ಲ ಸರ್, ನೀವು ಕಿತ್ತಾಡಿರೋದು biggboss ಎಲ್ಲ ಕಿತ್ತಾಡ್ಲೇಬೇಕಲ್ಲ, ಏನು ಮಾಡಕ್ಕಾಗಲ್ಲ, ಯಾರ ಮನಸ್ಥಿತಿನೂ ಸರಿ ಇರಲ್ಲ.
ಆ ಮನಸ್ಥಿತಿ ಯಾರ ಕಂಟ್ರೋಲ್ ಇರಲ್ಲ, ಹಾಗಾಗಿ ತಪ್ಪುಗಳಾಗಿರ್ಬೋದು. ಬಟ್ ವೈಯಕ್ತಿಕವಾಗಿ ಯಾರಿಗೂ ಬೇಜಾರಿಲ್ಲ.
ಅಲ್ಲ, ತಪ್ಪೇನಾಗಿಲ್ಲ, ಅದೆಲ್ಲ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಲ್ಲ ಎಂಟರ್ಟೈನ್ಮೆಂಟೇ.
Yes, it's a part of entertainment. Yes, ಅದು ಬೇಕಾಗಿತ್ತು ಆ ಮೂಮೆಂಟ್ಗೆ ಮಾಡಿದೀವಿ.
ಹೌದೌದು.
ಸುರೇಶ್ ಜಿ, ನೀವು ಗೋಲ್ಡ್ ನ ಇವಾಗ ಹಾಕ್ತಿಲ್ಲ, ಬಟ್ ನಿಮ್ಮ ಅಕ್ಕಪಕ್ಕ ಭಾವ ಅಲ್ಲ ಅಳಿಯ ಮತ್ತೆ ತಂಗಿ ಗೋಲ್ಡ್ ಅಲ್ಲೇ ಮುಳುಗಿದ್ದಾರೆ, ಎಷ್ಟು ಖುಷಿ ಆಗತ್ತೆ.
ಅಯ್ಯಯ್ಯೋ, ಹಾಗೆ ಬೇರೆ ಹೇಳಿ.
ಮುಳುಗಿರೋದಲ್ಲ.
ಆಕ್ಚುಲಿ ನನಗೇನಾಯ್ತು ಅಂದ್ರೆ, ನನಗೆ ಗೋಲ್ಡ್ ನಾನು ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ ಒಂದು ಇನ್ಸಿಡೆಂಟ್ ಇಂದ ನಾನು ಸ್ಟಾರ್ಟ್ ಮಾಡಿದೆ. ಅದನ್ನ ಸುಮಾರು ಇಂಟರ್ವ್ಯೂಗಳಲ್ಲಿ ನಾನು ಹೇಳಿದ್ದೀನಿ. ಸುದೀಪ್ ಸರ್ ಸ್ಟೇಜ್ ಮೇಲೆ ಹೇಳ್ತಾರೆ, ಗೋಲ್ಡ್ ಹಾಕಿಲ್ಲ ಅಂದ್ರೆ ಲಕ್ಷಣವಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಅದನ್ನ ನಾನು ಇನ್ಸ್ಪೈರೆನ್ಸ್ ಆಗಿ ತಗೊಂಡು ಗೋಲ್ಡ್ನ ಕಮ್ಮಿ ಮಾಡ್ಕೊಂಡ್ ಬರ್ತೀನಿ ಅಷ್ಟೇ.
ನಮ್ಮಣ್ಣ ಗೋಲ್ಡ್
ಅದಕ್ಕೆ
ಅದೊಂದು
ಬಿಟ್ಟಾಕಿದ್ದಾರೆ.
ನಾನೊಂದು ಹೇಳ್ತೀನಿ ಅಂದ್ರೆ,
ಆಮೇಲೆ ಸುದೀಪ್ ಸರ್ ಹೇಳ್ತಾರೆ, ಗೋಲ್ಡ್ ಅಂತ ಮನ್ಸಿದೆ ಸುರೇಶ, ಯಾಕೆ ಬೇಕು ಗೋಲ್ಡ್ ಅಂತಾರಲ್ಲ, ಸಾಕು ಗೋಲ್ಡ್ ಅಂತ ಮನ್ಸಿರ್ಬೇಕಾದ್ರೆ ಗೋಲ್ಡ್ ತಗೊಂಡು ಏನ್ ಮಾಡ್ತೀರಾ?
ಸುರೇಶಣ್ಣ ಸುರೇಶಣ್ಣ ಅಲ್ಲಲ್ಲ, ಮಾವ ಮಾವ ಸರ್, ಒಂದು ನಾನು ಹೇಳ್ತೀನಿ
ಗೋಲ್ಡ್ ಕಾಸ್ಟ್ಲಿ, ಗೋಲ್ಡ್ ಬೇರೆ ಕಾಸ್ಟ್ಲಿ, ಸೆಕ್ಯೂರಿಟಿ ಬೇರೆ ಜಾಸ್ತಿ ಇಟ್ಕೋಬೇಕು, ಬೇಡ ಆರಾಮಾಗಿರೋಣ.
ಅಲ್ಲ,
ಮೇಡಮ್, ಒಂದು
ಹಾ ಸರ್.
ಸುದೀಪ್ ಅವರು ಎರಡು ಡೈಲಾಗ್ ಹೇಳಿದಾರೆ. ಒಂದು ಗೋಲ್ಡ್ ಕಡಿಮೆ ಹಾಕು ಅಂತ, ಇನ್ನೊಂದು ಇರೋ ಗೋಲ್ಡ್ ಅನ್ನ ಅಕ್ಕಪಕ್ಕ ಕೊಡು ಅಂತ.
ಕರೆಕ್ಟ್.
ಸೊ ಒಂದನ್ನ ಪಾಲನೆ ಮಾಡಿದ್ರೆ, ಎರಡನೇದ್ ಪಾಲನೆ ಮಾಡಿದ್ರೆ ಸುದೀಪ್ ಸರ್ಗೆ thanks ಹೇಳ್ಬೇಕಾಗುತ್ತೆ ನಾವು.
ಆಮೇಲೆ ಇವ್ರಿಗೆ ಗೋಲ್ಡ್ ಅಂತ ಮನ್ಸಿದೆ, ನಮ್ಗೆ ಗೋಲ್ಡೇ ಬೇಕಾಗಿದೆ, ದಯವಿಟ್ಟು ಕೊಟ್ಬಿಡಿ ಪ್ಲೀಸ್.
ಒಂದ್ ಸ್ವಲ್ಪ ನಮಗೂ ಆಗ್ಲಿ.
ಸುರೇಶ್ ಜಿ, ಏನೋ ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದು ಅಪ್ಡೇಟ್ ನೋಡಿದ್ದೆ. ಏನ್ ಗುಡ್ ನ್ಯೂಸ್? ಏನ್ ಪ್ರೊಡಕ್ಷನ್ ಗಿಡಕ್ಷನ್ ಶುರು ಮಾಡ್ತಿದ್ದೀರಾ ಅಥವಾ ಪಾಲಿಟಿಕ್ಸ್ ಅನ್ನೋ ಕ್ಯೂರಿಯಾಸಿಟಿ ಏನಿದೆ ಅಂತ?
ಕೊಡ್ತೀನಿ ಮೇಡಮ್, ಇನ್ನ ಟೈಮ್ ಬಂದಿಲ್ಲ ಅದಕ್ಕೆ.
ಸಿನಿಮಾ ಮಾಡ್ತಾ ಇದ್ದಾರೆ.
ಟೈಮ್ ಕೂಡ ಬಂದಾಗ ಮದುವೆ ಮೂಮೆಂಟ್ ಅಲ್ಲಿ ಬೇಡ, ಇನ್ನೊಂದಿನ ನಾನು ಎಲ್ರನ್ನೂ ಕರೆದು ಎಲ್ರಿಗೂ ಹೇಳ್ತೀನಿ.
ಇದು ಮದ್ವೆ ಮೂಮೆಂಟ್, ಅದಕ್ಕೆ ಇವತ್ತು ಹೇಳಲ್ಲ.
Okay, thank you sir, thank you so much.
Thank you, thank you, thank you,
Thank you, love you, love you.
Thank you manasa.
ಬರ್ರಿ ಬರ್ರಿ ಬರ್ರಿ, ಒಂದು Photo ತಗೊಂಡು ಬರ್ರಿ.
thank you.